ಬಂದು ನಮಗೆ ವಾರ್ಲಿಂಗ್ ಮಾಡ್ತಾರಂದ್ರೆ ಅವ್ರ ಕೈಲಿ ವಾರ್ಲಿಂಗ್ ಮಾಡಿಸ್ಕೊ ಮಗನೂ ನಾ ಅಲ್ಲ.
ಇಲ್ಲ ಇಲ್ಲ.
ಅವನ ಹೆಸರನ್ನು ನಾವು ತೆಗದೇ ಇಲ್ಲ.
ಹೌದು.
ಖರೆ ಒಂದು ಮಾತು ಹೇಳೋದದ, ನೀವು ವಾರ್ಲಿಂಗ್ ಮಾಡೋಷ್ಟು ನಾವೇನು ಅಷ್ಟು ಮಳ್ಳಿಲ್ಲ, ನಮಗೆ ವಾರ್ಲಿಂಗ್ ಮಾಡಕ್ಕೆ ನೀನು ಬರಬೇಡನು.
ಏನಂತ್ರಿ? ಹಾ ಹೌದು, ಬರಬಾರ್ದು.
ನೀನು ನಿನ್ನ ಅಗಲಾಗಿ ನಣ ಬಿದ್ದದ ಗೌಡ್ರ ತಕ್ಕೋ.
ಹಾ, ನಮ್ಮ ಕಡೆಗೆ
ನಮ್ಮ ಕಡೆಗೇನು ನಮ್ಮ ಸರ್ ಅವರು ನಾವು ಯಾವಾಗಲೂ ಹೇಳಿ ನಿನಗೆ ನಾನು ಇದು ದೇಹ ಯಾಡಿದ್ರು ಕೂಡ ಆತ ಮಂದಿ ಅದ ಹೇಳಿ ನಾನು.
ಏನಂತ? ಹೌದಾ?
ಪದಗಳನ್ನು ಹಾಡಿದ್ರ ಸ್ವಚ್ಛ ತಿಳಿಬೇಕು ದೈವಕ್ಕೆ ಎಷ್ಟು ಕಾರ್ಯಕ್ರಮ ಮಾಡಿದ್ರು.
ಹಾ ಹಾ ಹೆಂಗ್ರಿಪ್ಪ
ಪದ ಈ ನುಡಿಗಳು ಹೆಂಗತ್ ಕೇಳಿದ್ರೆ ಅಕ್ಷರಗಳು ಹೆಂಗೆ ಬರ್ದಿರ್ತಾರೆ ಹಂಗೆ ಅಕ್ಷರ ಮುಟ್ಟಿ ಹಾಡೋದು ಕಲಿಬೇಕಾಗ್ಯದ ನಾವು.
ಹೌದಾ?
ಸುಮ್ಮ ಏನಾರ ಕತ್ತಿ ಚೀರ್ದಂಗೆ ಚೀರುದ್ರ ಇಲ್ಲಿ ಕೆಲಸ ಹೊಂಡೋದು.
ನಡೆಯಂಗಿಲ್ಲ.
ಅದಕ್ಕೆ ಹೆಂಗತ್ತೆ ಕೇಳಿದ್ರ ನಾಗವಣ್ಣ, ಒಂದು ಕಡೆ ಜ್ಞಾನಿಗಳ ಮಾತ ಹಿಂಗೆ ಹೇಳ್ತಾರಲ್ಲ,
ಹೆಂಗ್ರಿ? ಹಾ, ಒಂದು ಕಡೆ ಜ್ಞಾನಿಗಳು ಏನ್ ಹೇಳ್ತಾರ ಮಾತಾ?
ಏನು ಹೇಳ್ತಾರಂತ ಕೇಳಿದ್ರ, ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲತ್ತ.
ಏನ್ರಿ? ಏನು ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ.
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ, ಕತ್ತಿ ಕಾಯವಕ್ಕೂ ತಿಳಿದಿಲ್ಲ ಅಂತ ಹೇಳಿದ್ರು ಅವರು.
ಇದು ನಮಗೂ ತಿಳಿಲಿಲ್ಲ ಮಾತ.
ಎತ್ತಿಗೊಪ್ಪು ಕಾರಣ ಕರಿ ಕತ್ತಿಗೆಂದು ಒಪ್ಪಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು ಅವರು.
ಹಾ, ಹಿಂಗೆ ಯಾಕೆ ಹೇಳಿದ್ರ ಅವರು?
ಇನ್ನ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಕಾಕಂಡಕಿ ಒಳಗ, ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕು ಕಾಕಂಡಕಿ ಒಳಗ ಹೆಂಗತ್ ಕೇಳಿದ್ರಿ, ಸದ್ಯ ಕಾರುಣಿಗೆ ಕರಿ ಹರಿತಾರ.
ಹಾ, ಹರಿತಾರ ಕಾರುಣಿಗೊಮ್ಮ.
ಕಾರುಣಿಗೊಮ್ಮ ಕರಿ ಹರಿಬೇಕಾದ್ರ ಅಲ್ಲಿ ಬೆಳ್ಳನ ಹೋರಿಗೆ ಹಳ್ಳಕ್ಕೆ ಒಯ್ದು ಜಳಕ್ ಮಾಡಿಸಿ ನಾನಾ ಥರ ಬಣ್ಣ ಹಚ್ಚಿ ಬಾಸಿಂಗ ಕಟ್ಟದ್ರ ಎಷ್ಟು ಚಂದ ಕಾಣ್ತದ,
ಹೌದಾ, ಬಾಳ ಚಂದ ಕಾಣ್ತದ ಕಾರುಣ್ಯಾಗ ಅದನು.
ಭಾಳ ಚಂದ ಕಾಣ್ತದ.
ಹೌದಾ?
ಜಿಯರ್ ಕರ್ತ ಅಂತ ಬಂಗಾರ ಅಂತ ಹೋರಿಯನ್ನ ಬಿಟ್ಟು ಕತ್ತಿಗೆ ತಂದು ಶೃಂಗಾರ ಮಾಡಿದ್ರೆ ಚಂದ ಕಾಣ್ತದೇನ್ರಿ?
ಅದು ಹೆಂಗ್ ಚಂದ ಕಾಣ್ತದ್ರಿ ಕತ್ತಿಗೆ ಅದು.
ಕತ್ತಿ ಕತ್ತಿನೇ ಆಗೋದದು, ಎತ್ತ ಎತ್ತನೇ ಆಗೋದು.
ಎತ್ತ ಎತ್ತನೇ ಆಗೋದು. ಹೌದು.
ಭಾಳ ಗಡಬಡಕ್ಕೆ ಬಿದ್ದು ನಮ್ಮ ಸರ್ಜೋಡಿ ಕಲಾವಂತರು
ಹಾ, ಏನ್ ಹೇಳಿದ್ರಿ ಗೌಡ್ರು?
ಹೇಳ್ಯಾರ ಅವರು.
ಏನಂತ್ರಿ?
ಏನು ಹೇಳಿದ್ರತ್ ಕೇಳಿದ್ರ, ನಾವೊಂದು ಮಾತು ಹೇಳಿದ, ಬೆಕ್ಕಿಲ್ಲದ ಮನಿಯೊಳಗೆ ಇಲಿಲಾಗ ಹೊಡೆದಂಗ ಆಗ್ಯದ ಅಂತ ಅಂದ್ಕೊಳ್ಳಿನಿ.
ಹಾ, ಏನಂತ? ಅವ್ರು ಏನ್ ಹೇಳಿದ್ರು ಸಿಟ್ಟಿಗೆ ಬಂದು?
ಈ ಹುಲಿನೇ, ಈ ಇಲಿನೇ ಹುಲಿ ಓಡಿಸೋದತ್ತು ಹುಲಿಗೆ.
ಹಾ, ಹೋದ ಪಾಳ್ಯದಾಗ ಹೋದರ್ಸ.
ಅದು ಯಾವ ಹುಲಿಗೆ
ಯಾವ ಹುಲಿಗೆ ಓಡಿಸಿದಪ್ಪ ನೀ?
ಹ್ಮ್
ನೀ ಯಾವಾಗ ಇಲಿ ಆದಿ, ಹುಲಿರಿ ಯಾವಾಗ ಓಡಿ ಹೋಯ್ತನ್ಬೇಕದು.
ಹ್ಮ್
ಸುಮ್ ಬರೇ ಹೇಳೋದಪ್ಪ.
ನಾ ಹಂಗಿರ್ಲಾರ್ದೆ 3 ವರ್ಷ ಹಾಡ್ತೀನಿ ನಾನು. ಏ ನಿನಗೇನು ನೋಡಿ ಕರ್ಸ್ಯಾರತ್ ನಾ ಆಗ್ತೀನಿ 3 ವರ್ಷ
ಹಾ
ಅಲ್ರಿ. 2013-14ರಾಗ ಬಾಬಾನಗರ ಮಾಡೋಣ ಉಡ್ಚಣದಾಗ ಹಾಡನ, ಅದು ಮಲ್ತಾಯಿ ಕ್ಯಾಲಿ ಸದ್ಯ ಹಾಡ್ದ್ರಂಗ ನಮ್ಮ ಅವ್ವ ಗಳಿಸ್ತೀನಿ.
ಹಾ,
ನೀನು ಒಂಜರ ಅಳ್ಬೇಕು ಕೂತು.
ಹೊಸದ ಹಾಡು, ಹೊಸದ ಹಾಡು.
ಅವ್ರ ಸಂಗ ಇರ್ಲಿ.
ಯಾವ್ದು ಹಳದಿ ಪದ ಖೂನದ ನಿನಗ?
ಇಲ್ಲ ಹೇಳಿದ್ರವ್ರು 3 ವರ್ಷ ಐತಿ ನನಗೆ ಕರ್ಸಗತ್ತಾರ, ನಾ ಏನಿಲ್ಲ.
ಏನಂತ?
ಏ ನಾನು 4 ವರ್ಷ ಐತಿ ಮೇಳ ಒಂದೊಂದು ಜಾಗದಾಗ 5-5 ಸರಿ 7-7 ಸರಿ ಹಾಡಿ ನಾನು ಹೊಳ್ಳಿ
ಹೌದಾ? ನಾವು ಹೇಳ್ಕೊಂಡಿಲ್ಲ ನಿಮ್ಮಂಗ.
ಹೇಳ್ತಾನವ. ಮತ್ತೆ ಇನ್ನೊಂದು ಮಾತು ನಮ್ಮ ಗೌಡ, ನೀವು ಒಬ್ಬರೇ ಮಾತಾಡ್ರಿ, ಒಬ್ಬರೇ ಹಾಡೋರೇ ಮಾತಾಡ್ರಿ, ಒಬ್ರು ಇಲ್ಲೇ ಸ್ಟೇಜ್ ಮೇಲೆ ಕೂತು ಪುರಾಣಕ್ಕಿತ್ರಿ.
ಏನಂತ?
ಏ ನೀ ನನ್ನ ಕರ್ಸದವನಪ್ಪ,
ಹಾ, ಕಮಿಟಿ ಅವ್ರ ಏನ್ ನೀವು?
ಈ ರೊಕ್ಕ ಕೊಡೋದ್ ಕರಕ್ಕೆ ಕರ್ಸಿ ನಿಮ್ಮ.
ನಮಗ್ ಕರ್ಸವ್ರೇನು ಕಮಿಟಿಯವ್ರು ಹೇಳ್ಬೇಕು ಈ ಮಾತು ನನಗೆ, ನೀ ಯಾರು ನಮಗೆ ಹೇಳವ?
ಹಾ
ಗೌಡ ಮಾತ ಹಿಡ್ತಟ್ಟಿಗೆ ಹೊಡೆದು ಹಿಡ್ದು ಮಾತಾಡು. ನಾ ಇಲ್ಲಿ ಬೆಕ್ಕಿಲ್ಲದಾಗ ಇಲ್ಲಿ ಲಾಗ ಹೊಡೆದತ್ತೇಳಿ ಅದು ನಿನಗಂದಿನಿ, ನಿನಗಂದಿಲೇ ನಾನು.
ಹಾ, ನೀವು ಯಾಕೆ ಸಿಟಿಗೆ ಬರ್ರಿ ಗೌಡ್ರ?
ನೀ ಹೊಳ್ಳಿ ಇವತ್ತು ನನಗೆ ತೊಗೊಂಡು ಮಾತಾಡಕತ್ತಿದೆ ಅಂದ್ರೆ ಈಗೇನು ಮಾತಾಡಿದ ಇದ್ರೊಳಗೆ ನೀನು ಬ್ಯಾರೆ ದಾರಿ ಒಳಗೆ ಮಾತಾಡಿ ಅಂದ್ರೆ ಗೌಡ ನಂದು ನಿಂದು ಕಾರ್ಯಕ್ರಮ ಚಂದ ನಡೀತಿರ್ತಾವ.
ಹ್ಞೂ, ನಡೀತಾವ ಇನ್ನ.
ಖರೆ ಬ್ಯಾರೆ ಮೇಳಿನ ಥರ ನಾನಲ್ಲ, ನಾ ಯಾರಿಗೆ ಚುಚ್ಚು ಮಾತಾಡವಲ್ಲ, ಚುಚ್ಚು ಮಾತಾಡಿದವ್ರು ಇನ್ನತನ ಬಿಟ್ಟಿಲ್ಲ.
ಅಲ್ಲ. ಹಾ, ಹೌದಾ? ಏನು ಸಿಟ್ಟು ನಿಂದ್ನು?
ಇದು ಮೊದಲ ನಮ್ಮದು ಒಂದು ಕೆಲಸ ಹೇಳುದು ಹೇಳಿನಲ್ಲ ಈಗ.
ಹೌದಾ? ಏನಂತ? ಹಾ, ಅದೇನ್ರಿ?
ಅದಕ್ಕೆ ಹಂಗೇನು ಮಾಡಕ್ ಹೋಗ್ಬೇಡ್ರಿ ಗೌಡ್ರ, ಅವಸರಕ್ಕೆ ಬಿದ್ದು.
ಹೌದು
ಯಾಕತ್ ಕೇಳಿದ್ರ ನಾ ಒಳ್ಳೆ ಮಾತು ನಿನಗೆ ಹೇಳಗತ್ತೀನಿ.
ಹೌದಾ?
ನೀ ಹುಲಿಗೆ ಯಾವ ಹುಲಿಗೆ ಓಡಿಸಿದ್ರು ನನಗೆ ಬಿಚ್ಚಿ ಹೇಳಿ ಹೆಸರು ನೋಡೋಣ.
ನಮಗೇನು ಬೇಕಾಗಿಲ್ಲ, ಹುಲಿ ಏನು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ ನಮಗ. ಏ ನಮಗೆ ಅದಕ್ಕೆ ಅದು ತೊಂದು.
ಅಲ್ಲ
ಹ್ಞೂ
ಇರ್ಲಿ ಸರ್, ನೀವು ಯಾರು ಬಾಯ್ ಹಾಕ್ಬೇಡ್ರಿ. ಅವ ಒಂದು ತಾಸುಗಟ್ಲೆ ಮಾತಾಡೋಣ ಏನು ಅಂದಿಲ್ರಿ.
ಹೌದು.
ಹಾಂ ರೀ, ನಾ ಏನು ಹೊಲಸು ಮಾತಾಡೈತಿಲ್ಲ ಸರ್, ದೃಷ್ಟಂತೆ ಮಾತಾಡೈತೀನಿ ರೀ.
ಏ ಏನು ಅಂದಿಲ್ರಿ. ಹೌದು, ಮಾತಿಗೆ ಮಾತ.
ಮಾತಿಗೆ ಮಾತು ಕೊಡೋಗತ್ತೀರಿ ಅವ್ರಿಗೆ.
ಹೌದು.
ಹೌದಲ್ಲ? ಕೇಳು.
ಹಾ, ಏನಾಯ್ತು?
ಯಾಕೆಮ್ಮೈ ಪೇಂಟಾಗ ಅರ್ಬಿ ಕಂಠ ಹೊತ್ತ ತೆರೆಯ ಮ್ಯಾಗ ತಂದ ಒಗದ ಹಾಲಿ
ತಕ್ಕತ್ತ ಹಾದಿ ಹಳ್ಳದಾಗ
ಏ ಮಳ್ಳ ಪೂಜಾರಿ ಇವ ಸುಳ್ಳೇನ್ರ ಹೇಳನಂತ ತಿಳಿದ ಮನಸ್ಸಿನ್ಯಾಗ.
ನ್ಯಾಗ ಮಳ್ಳ ಪೂಜಾರಿ
ಏ ಮಳ್ಳ ಪೂಜಾರಿ ಇವ ಸುಳ್ಳೇನ್ರ ಹೇಳನಂತ
ದೇವ್ರ ಮನಸ್ಸಿನಾಗ
ಬಾಳ ಜಾಣ ಅಂತ ಭಂಡಾರ ಕೊಟ್ಟು ಅರುಜರ ಇಲ್ಲಿ ನಿಮಗ ಸುಳ್ಳ ಹೇಳಿ ಮಾಡಬ್ಯಾಡ್ರ ಬೆಳಗ. ಕೈಗೊಂಡ ಗೌಡ ಕರ್ರಿ ಕಟ್ಟಿ ಹಬ್ಬ ಮಾಡೂರ ಮಠದಾಗ. ಕೈಗೊಂಡ ಗೌಡ ಕರ್ರಿ ಕಟ್ಟಿ ಹಬ್ಬ ಮಾಡೂರ ಮಠದಾಗ.
ಏ ಹಾಸಿ ಗಲ್ಲಿಗೆ ಬಟ್ಟಿ ಬೀಸಿ ಒಗದು ಬಟ್ಟಿ ತುಳದನ ಕಾನಾಗ ಮಾಳಪ್ಪನ ಮೈಮ ತಿಳಿಲಿಲ್ಲ ಯಾವ.
ತಿಳಿದಿಲ್ಲ ಯಾವರಿಗ.
ಏ ಹಾಲಿ ಹಳ್ಳದಾಗ ಹಾರಿ ಬಿತ್ತ ಕತ್ತಲ ಕವಿದಿತ್ತ ಕಣ್ಣೀಗ.
ಕಣ್ಣೀಗ
ಏ ಹಾಲಿ ಹಳ್ಳದಾಗ ಹಾರಿ ಬಿತ್ತ ಕತ್ತಲ ಕವಿದಿತ್ತ ಕಣ್ಣಿ.
ಕಣ್ಣೀಗ
ಬಾಳ ಜಾಣ ಅಂತ ಭಂಡಾರ ಕೊಟ್ಟು ಅರುಜರ ಇಲ್ಲಿ ನಿಮಗ ಸುಳ್ಳ ಹೇಳಿ ಮಾಡಬ್ಯಾಡ್ರ ಬ್ಯಾಡ್ರು ಬಳಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಮಾಣೂರ ಮಠದಾಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಮಾಣೂರ ಮಠದಾಗ.
ಹಾಲಗಲಿಗೆ ಬಟ್ಟೆ ಬೀಸುವಾಗದು ಬಟ್ಟೆ ತುಳದನಕ್ಕ ಮಾಳಪ್ಪನ ಮಹಿಮಾ ತಿಳಿಲಿಲ್ರಿ ಯಾವ.
ಗಾನಗ ಯಾರೀಗ
ಏ ಹಾಲಿ ಹಳ್ಳದಾಗ ಹಾರಿ ಬಿದ್ದ ಕತ್ತಲ ಕವಿದಿತ್ತ ಕಣ್ಣಿ.
ಹೌದಾ ಕದಿತ ಕಣ್ಣೀಗ
ಏ ಹಾಲಿ ಹಳ್ಳದಾಗ ಹಾರಿ ಬಿದ್ದ ಕತ್ತಲ
ಕದಿತ ಕಣ್ಣೀಗ
ಬಾಳ ಶಾಣ ಅಂತ ಬಾಂಡರ ಕೊಟ್ಟು ಕರ್ಸರು ಇಲ್ಲಿ ನಿಮಗ, ಸುಳ್ಳ ಹೇಳಿ ಮಾಡಬ್ಯಾಡ್ರ ಬೆಳಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಮಾಣೂರ ಮಠದಾಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಹಾಕಿದ ಮಾಣೂರ ಮಠದಾಗ.
ಏ ಎಚ್ಚರಾದ ಮ್ಯಾಲ ಎದ್ದು ಕೂತು ಮಲ್ಲನ ಹೊರಬೇಡಿ ಮಾಳಪ್ಪಗ ತಪ್ಪಿಗೆ ದಂಡ ಕೊಡ್ತೀನಿ ತಂದೆ ನೀನು.
ಅಂದ ನಿನಗ
ಏ ಸಿದ್ಧರ ಪಲ್ಲಕ್ಕಿ ಮುಂದ ಹಡದಿ ಹಾಸ್ತಿನಂತ ಬೇಡ್ಕೊಂಡ ಆವಾಗ ಆ ಸಿದ್ಧರ ಪಲ್ಲಕ್ಕಿ ಮುಂದ ಹಡದಿ ಹಾಸ್ತಿನಂತ
ಹಾಸ್ತಿನಂತ ಆವಾಗ ಬೇರ್ದವಾಗ
ಬಾಳ ಶಾಣ ಅಂತ ಬಾಂಡರ ಕೊಟ್ಟು ಕರ್ಸರು ಇಲ್ಲಿ ನಿಮಗ, ಸುಳ್ಳ ಹೇಳಿ ಮಾಡಬ್ಯಾಡ್ರ ಬೆಳಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಮಾಣೂರ ಮಠದಾಗ. ದೈಗೊಂಡ ಗೌಡ ಕರಿಕಟ್ಟಿ ಹಬ್ಬ ಮಾಣೂರ ಮಠದಾಗ.
ಯಾವ
ಹೌದು.
ಹೌದು
ಡಂಕನಾಡ ದೈಗೊಂಡ ಗೌಡನ ಹಬ್ಬ ಕರಿ ಕಟ್ಟಿದ ಹಬ್ಬ ಕ್ವಾಣೂರು ಮಠದಾಗ ಹಕ್ಕದ ದೈಗೊಂಡ ಗೌಡನ ಪಾಳೆ ಬಂದದ.
ಹೌದು.
ದೈಗೊಂಡ ಗೌಡನ ಪಾಳೆ ಬಂದದ. ಕಂಟಿಕ್ವಾರ ಕ್ಯಾಮಣ್ಣನ ಕೈಯಾಗ, ಏ ಕ್ಯಾಮಣ್ಣ ಮಾಳಪ್ಪಗ ಬಂಡಾರ ಕೊಟ್ಟು ಬಾ, ನಾಳಿನ ದಿವಸ ಕ್ವಾಣೂರು ಮಠದಾಗ ಹಬ್ಬ ಹಾಕುದದ, ಹಬ್ಬ ಹಾಕುದದ, ಬಂಡಾರ ಕೊಟ್ಟು ಬಾ ಅಂದಾಗ ಬಂಡಾರ ತಕ್ಕೊಂಡು ಕ್ಯಾಮಣ್ಣ ಬೀಜ ಗುಂತಿಗೆ ಬಂದು ಮಾಳಪ್ಪಗ ಬಂಡಾರ ಕೊಟ್ಟು, ಯಪ್ಪ ಮಾಳಪ್ಪ ನಾಳೆಗೆ ಗುರುವಿನ ಹಬ್ಬ ಹಾಕುದದ ಕ್ವಾಣೂರು ಮಠದಾಗ, ನೀವು ತಪ್ಪಲಾರ್ದೆ ನಿಮ್ಮ ದಂಡ ಕರ್ಕೊಂಡು ಹಿರಿಯರನ್ನ ಕರ್ಕೊಂಡು ಬರಬೇಕ್ರಿ ಅಂತ ಹೇಳಿ ಅವ ಕ್ಯಾಮಣ್ಣ ಮಾಳಪ್ಪನ ಪಾದ ಹಿಡ್ದ.
ಹೋ ಅದ ಹಾಕದ ಮಾಳಪ್ಪ, ಹೌದು. ಏನಂತಾನ?
ಮಾಳಪ್ಪನ ಪಾದ ಹಿಡ್ದಾಗ ಯಾಕೆ ಗಲಕಪ್ಪ, ನನ್ನ ಗುರುವಿನ ಹಬ್ಬ ಹಾಕದಂದ್ರೆ ನಾ ಏನು ಸುಮ್ಮ ಬಿಡ್ತೀನಿ ತಿಳ್ಕೊಂಡು, ನನ್ನ ಗುರುವಿನ ಹಬ್ಬಕ್ಕೆ ನಾ ಬಂದೇ ಬರ್ತೀನಿ ಅಂತೇಳಿ ಭಂಡಾರ ತಕ್ಕೊಂಡು ಏನು ಮಾಳಪ್ಪ ತನ್ನ ಮನೆಗೆ ಬಂದ.
ಹಾ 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 ಹೌದು.
ಮಾಳಪ್ಪ ಮನೆಗೆ ಬಂದು ಮಡಿವಾಳದ ಮಲ್ಲಣ್ಣಗೆ ಕರಿತಾನ, ಏ ಮಲ್ಲಪ್ಪ, ನನ್ನ ಗುರುವಿನ ಹಬ್ಬಕ್ಕೆ ನಾಳೆಗೆ ಹೊತ್ತೊಂಟ್ರೆ ಹೋಗುದಾದ,
ಏನಂತ? ಹೋ ಹೋಗುದಾದ.
ಐತಿ.
ನನ್ನ ಮೈಲಿಗೆ ಬಟ್ಟಿ ನೀ ಅಂತರ್ಲೆ ತೊಳ್ಕೊಂಡು ತಂದು ಕೊಡು, ನಾ ಬಟ್ಟಿ ಹಾಕೊಂಡು ಕ್ವಾಣೂರು ಮಠಕ್ಕೆ ಹೋಗುದದ ಅಂದ.
ಹಾ ಹೌದಾ?
ಯಾಕಾಗಲಕ್ರಿ ಅಂತ ಹೇಳಿ ತಿಳ್ಕೊಂಡು ಅವ ತಿಳ್ಕೊಂಡ ಮಾಳಪ್ಪನ ಮಾತಿಗೆ ಅವ ಅಲ್ಲಗಳದ.
ಹೌದು. ಹಾ ಹಾ ಹಾ.
ಯಾರು?
ಯಾರೀ?
ಮಡಿವಾಳದ ಮಲ್ಲಪ್ಪ.
ಹೌದಾ?
ಏ ಮಳ ಪೂಜಾರಿ ಇವ ಏನಾರ ಸುಳ್ಳು ಹೇಳನಂತೇಳಿ ಆ ಹಾಲಿ ಹಳದಾಗ ಹೋಗಿ ಮಾಳಪ್ಪನ ಮೈ ಮೇಲೆ ಬಟ್ಟಿ ಕಾಲಾಗ ತುಳಿಕತ್ರಿ ಪುಣ್ಯಾತ್ಮರಿ ಕಾಲಾಗ.
ಹೌದಾ?
ಮಾಳಪ್ಪನ ಬಟ್ಟಿ ಕಾಲಾಗ ತುಳ್ದ ಮಾಳಪ್ಪನ ಮೈ ಅವನಿಗೆ ತಿಳಿಲಿಲ್ಲ. ಕಣ್ಣಿಗೆ ಕತ್ತಲು ಬಂದು ನೀರಾಗ ಹಾರಿ ಬಿದ್ದ.
ಹೌದು ಹೌದು
ನೀರಾಗ ಹಾರಿ ಬಿದ್ದು ಇನ್ನೇನು ಪ್ರಾಣ ಹೋತದ ನರ್ದಾಗ ಮತ್ತೆ ಮಾಳಪ್ಪಗೆ ನೆನಸದ.
ಹೌದು.
ಅವಾಗ ಮಾಳಿಂಗರಾಯ ಮತ್ತೆ ಆಶೀರ್ವಾದ ಮಾಡಿ ಅಪ್ಷನ ಅವಾಗ ಬೇಡ್ಕೊಂಡ, ಏ ಮಾಳಪ್ಪ, ನೀ ಜಗತ್ತದೊಳಗೆ ದೇವರಿದ್ದಿದ್ದು ಸತ್ತೊಳ ಶರಣಿದ್ದಿದಿ, ಇನ್ನೇನು ಸಿದ್ಧರ ಪಲ್ಲಕ್ಕಿಗಳು ಹೊಂಟ್ರು ಅಂದ್ರೆ ಅವ್ರ ಮುಂದೆ ನನ್ನ ಹಡದಿ ಹಾಸ್ತೀನಿ ಅಂತೇಳಿ ಅವತ್ತೇ ಬೇಡ್ಕೊಂಡಿದ್ದ ಮಾತ ಪುಣ್ಯಾತ್ಮರೇ.
ಹೌದು. ಏನಂತ? ಓ ಹೌದಾ? ಹೌದಾ?
ಹೌದಲ್ಲ?
ಹೌದು.
ಇಂಥವೆಲ್ಲ ಹಾಡೋದು ಬಿಟ್ಟು ಕಿಶಂದ್ರೆ ಅವಾಗ ಅಳಸ್ತಾ
ಹಾ ಹಾ. ಏ ಅಳಸಲ್ ತೋರಿ ಅವ್ರು.
ಏನು ಹಾಡೋದದು?
ಹೌದು, ನಾವು ಅಳಸಕ್ಕೆ ಬಂದವ ಏನಿಲ್ಲಿ?
ಇರ್ಲಿ ಕೇಳು.
ಹಾ ಹೆಂಗ?
ಏ ಎಚ್ಚರಾದ ಮ್ಯಾಲ ಎದ್ ಕೂತು ಮಲ್ಲಣ್ಣ ವರದೇಡಿ ಮಾಳ ತಪ್ಪಿಗೆ ದಂಡ ಕೊಡ್ತಿರ್ತ
ಮಲ್ಲನ ಬಾಳಪ್ಪಗ ತಂದೆ ನಿನಗ
ಆ ಸಿದ್ಧರ ಪಲ್ಲಕ್ಕಿ ಮುಂದ ಹಡದಿ ಹಾಸ್ತಿನಂತ ಬೇಡ್ಕೊಂಡಾವಾಗ.
ಆವಾಗ
ಏ ಸಿದ್ಧರ ಪಲ್ಲಕ್ಕಿ ಮುಂದ ಹಡದಿ ಹಾಸ್ತಿನಂತ ಬೇಡ್ಕೊಂಡ.
ಹಾಸ್ತಿನಂತ ಬೇಡ್ಕೊಂಡವಾಗ
ಏ ಬಾಳ ಜಾಣ ಅಂತ ಬಾಂಡರ ಕೊಟ್ಟು ಕರ್ಜರು ಇಲ್ಲಿ ನಿಮಗ, ಸುಳ್ಳ ಹೇಳಿ ಮಾಡಬ್ಯಾಡ್ರ ಬೆಳಗ. ಕೈಗೊಂಡ ಗೌಡ ಕರ್ರಿ ಕಟ್ಟಿ ಹಬ್ಬ ಕ್ವಾಣೂರ ಮಠದಾಗ, ಕೈಗೊಂಡ ಗೌಡ ಕರ್ರಿ ಕಟ್ಟಿ ಹಬ್ಬ ಕ್ವಾಣೂರ ಮಠದಾಗ.
ಏ ಗೌಡರ ಹಬ್ಬಕ್ಕ ಖರ್ಚಲ್ಲಿ ನಡೆದ ಮಾಳಪ್ಪ ಕರ್ಕೊಂಡು ಬಂದು ಬಳಗ 7 ಮಂದಿ ಗೆಳೆಯರಾದರ ಒಳಗ. ಏ 4 ಮಂದಿ ಮಕ್ಕಳು ಸಾಕಿದ ಮಗ ಬುಳ್ಳಪ್ಪ ಮಾಳಪ್ಪನ ಕೈಯಾಗ. ಆ 4 ಮಂದಿ ಮಕ್ಕಳು ಸಾಕಿದ ಮಗ ಬುಳ್ಳಪ್ಪ ಮಾಳಪ್ಪನ ಕೈಯಾಗ.
ಏ ಬಾಳ ಜಾಣ ಅಂತ ಬಂಡರ ಕೊಟ್ಟು ಕರ್ಜರ ಇಲ್ಲಿ ನಿಮಗ, ಸುಳ್ಳ ಹೇಳಿ ಮಾಡಬ್ಯಾಡ್ರ ಬೆಳಗ. ಕೈಗೊಂಡ ಗೌಡ ಕರ್ರಿ ಕಟ್ಟಿ ಹಬ್ಬ ಕ್ವಾಣೂರ ಮಠದಾಗ, ಕೈಗೊಂಡ ಗೌಡ ಕರ್ರಿ ಕಟ್ಟಿ ಹಬ್ಬ ಹಾಕಿದ ಕ್ವಾಣೂರ ಮಠದಾಗ.
ಏ ಗೌಡರ ಹಬ್ಬಕ್ಕ ಗರ್ಜನೆ ಹೊಂಟಾನ ಮಾಳಪ್ಪ ಕರ್ಕೊಂಡು ಬಂದು ಬಳಗ 7 ಮಂದಿ ಗೆಳೆಯರಾದರ ಒಳಗ.
ಏ ನಾಲ್ಕು ಮಂದಿ ಮಕ್ಕಳು ಸಾಕಿದ ಮಗ ಬುಳ್ಳಪ್ಪ ಮಾಳಪ್ಪನ ಕೈಯಾಗ. ಏ ನಾಲ್ಕು ಮಂದಿ ಮಕ್ಕಳು ಸಾಕಿದ ಮಗ ಬುಳ್ಳಪ್ಪ ಮಾಳಪ್ಪನ
ಕೈಯಾಗ.
ಏ ಬಾಳ ಶಾಣ ಅಂತ ಬಂಡರ ಕೊಟ್ಟು ಕರ್ಸ್ಯಾರು ಇಲ್ಲಿ ನಿಮಗ, ಸುಳ್ಳ ಹೇಳಿ ಮಾಡಬ್ಯಾಡ್ರ ಬೆಳಗ. ದೈಗೊಂಡ ಗೌಡ ಕರ್ರಿ ಕಟ್ಟಿ ಹಬ್ಬ ಕ್ವಾಣೂರ ಮಠದಾಗ. ದೈಗೊಂಡ ಗೌಡ ಕರ್ರಿ ಕಟ್ಟಿ ಹಬ್ಬ ಕ್ವಾಣೂರ ಮಠದಾಗ.
ಏ ಚಕ್ಕ ಚವಳಿಗೆ ಹವಳ ಮುತ್ತಿನ ಪಲ್ಲಕ್ಕಿ ಹೊತ್ರ ಹೆಗಲು ಮ್ಯಾಲ ಮಾಳಪ್ಪ ಕೂತ ಮುತ್ತಿನ ಪಲ್ಲಕ್ಕಿ.
ಪಲ್ಲಕ್ಕ್ಯಾಗ.
ಏ ತಾಯಿ ಕನ್ನವ ಮುತ್ತಿನ ಅರುತಿ ಅತ್ತಿ ಬೆಳಗಾಳ ಮಾಳಪ್ಪಗ.
ಮಾಳಪ್ಪಗ
ಆ ತಾಯಿ ಕನ್ನವ ಮುತ್ತಿನ ಅರುತಿ ಅತ್ತಿ ಬೆಳಗಾಳ.
ಆರತಿ ಎತ್ತಿ ಬೆಳಗ್ಯಾಳ ಮಾಳಪ್ಪಗ.
ಏ ಬಾಳ ಶಾಣ ಅಂತ ಬಾಂಡರ ಕೊಟ್ಟು ಕರ್ಸ್ಯಾರು ಇಲ್ಲಿ ನಿಮಗ, ಸುಳ್ಳ ಹೇಳಿ ಮಾಡಬ್ಯಾಡ್ರ ಬೆಳಗ.
ಹೌದಾ?
ಏ ದೈಗೊಂಡ ಗೌಡ ಕರ್ರಿ ಕಟ್ಟಿ ಹಬ್ಬ ಹಾಕಿದ ಕ್ವಾಣೂರ ಮಠದಾಗ. ದೈಗೊಂಡ ಗೌಡ ಕರ್ರಿ ಕಟ್ಟಿದ ಹಬ್ಬ ಹಾಕಿ ಕ್ವಾಣೂರ ಮಠದಾಗ.
ಏ ಹಕ್ಕ ಚವಳಿಗೆ ಹವಳ ಮುತ್ತಿನ ಪಲ್ಲಕ್ಕಿ ಹೊತ್ರ ಹೆಗಲು ಮ್ಯಾಲ ಮಾಳಪ್ಪ ಕೂತ ಮುತ್ತಿನ ಪಲ್ಲಕ್ಕ್ಯಾಗ.
ಮ್ಯಾಲ ಮ್ಯಾಗ ಅದೇ
ತಾಯಿ ಕನ್ನವ ಮುತ್ತಿನ ಅರುತಿ ಅತ್ತಿ ಬೆಳಗಾಳ ಮಾಳಪ್ಪಗ.
ಬೆಳಗ್ಯಾಳ ಮಾಳಪ್ಪಗ
ಆ ತಾಯಿ ಕನ್ನವ ಮುತ್ತಿನ ಅರುತಿ ಅತ್ತಿ ಬೆಳಗಾಳ.
ಆರತಿ ಎತ್ತಿ ಬೆಳಗ್ಯಾಳ ಮಾಳಪ್ಪಗ.
ಏ ಭಾಂಡನ ಕೊಟ್ಟು ಬಾಳ ಶಾಣ ಅಂತ ಭಾಂಡರ ಕೊಟ್ಟು ಕರ್ಸ್ಯಾರೋ ಇಲ್ಲಿ ನಿಮಗ, ಸುಳ್ಳ ಹೇಳಿ ಮಾಡಬ್ಯಾಡ್ರ ಬೆಳಗ. ಏ ದೈಗೊಂಡ ಗೌಡ ಕರ್ರಿ ಕಟ್ಟಿದ ಹಬ್ಬ ಹಾಕಿದ ಕ್ವಾಣೂರ ಮಠದಾಗ. ದೈಗೊಂಡ ಗೌಡ ಕರ್ರಿ ಕಟ್ಟಿದ ಹಬ್ಬ ಹಾಕಿ ಕ್ವಾಣೂರ ಮಠದಾಗ.
ಏ ದಂಡ ಕರ್ಕೊಂಡು ಮಾಳಪ್ಪ ಜತ್ತೆ ನಾರಾಯಣಪುರ ಬಿಟ್ರೋ ಸಜ್ಜನ ಉಳದ ಕತೆ ಮುಂದಿನ ಸಂದಿನಾಗ.
ನಿನ್ನ ಮ್ಯಾಗ
ಆ ದೈಗೊಂಡ ಆ ಶಿವನಿಗೆ ಶಿವರಾಯನ ಕವಿಗಳು ಜಗದಾಗ ತಿಳಿತಾವ್ರಿ ಎಲ್ಲರಿಗ.
ಎಲ್ಲರಿಗ
ಆ ಶಿವನಿಗೆ ಶಿವರಾಯನ ಕವಿಗಳ ಪಿಂಟು ಮಾಸ್ತರ್ ಹಾಡವ ಸಬದಾಗ.
ಬಾಳ ಶಾಣ ಅಂತ
ನಗೋಣ ತಾಳದಾಗೆ ಮಾಡಬೇಕು.
ಏನ್ ಮಾಡ್ಬೇಕು? ತಾಳ್ನಾಗ ಮಾಡ್ಬೇಕು.
ತಾಳ ಮೆಟ್ಟಿಗೆ ಬಿಟ್ಟು ನಡೆದ್ರ ಮಗಲ ನೀ ಹೆಣತಿ ಎದ್ದು ಓಡ್ದಂಗೆ ಸರ್ವಜ್ಞ.
ಹಾ ಏಯ್ ಎಲ್ಲಿ ಏನು ಫಾಲ್ತು ಮಾತಾಡಬೇಡತ್ತ ನಮ್ಮ ಹಿರಿಯರು ಹೇಳ್ಯಾರ.
ಇಲ್ಲ ಪಾಲ್ತು ಇಲ್ಲ. ಹಾ
ಹಿರಿಯರ ಮಾತಿನಂಗೆ ಹೋಗೋದದ.
ಹೌದು ಹೌದು.
ಯಾಕ್ರಿ? ಅದಕ್ಕೆ ಒಂದು ಮಾತು ಏನು ಹೇಳೋದತ್ ಕೇಳಿದ್ರ, ಏನು ಹೇಳೋದತ್ ಕೇಳಿದ್ರೆ ನಾಗೋಣ, ಇಲ್ಲಿ ನಮ್ಮ ಅವ್ವನ ಬಳಗದವ್ರನ್ನು ಕೂಡ್ಯಾರ, ನಮ್ಮ ಅಪ್ಪನ ಬಳಗದವ್ರು ಕೂಡ್ಯಾರ, ಹಾಗೂ ನನ್ನ ಅಣ್ಣ ತಮ್ಮಂದಿರ ಬಳಗದವರು ಕೂಡ್ಯಾರ, ಹಾಗೂ ಆಜು ಬಾಜುದಿಂದ ಹಳ್ಳಿದಿಂದ ಬಂದಿರತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳು ಕೂಡ ಕೂಡ್ಯಾರ.
ಏನ್ರಿಪ್ಪ? ಕೂಡ್ಯಾರ ಕೂಡ್ಯಾರ. ಹೌದು.
ಏನು ಹೇಳೋದು ಕೇಳಿದ್ರ, ಎಲ್ಲ ಕಡೆಗೆ ಕಾರ್ಯಕ್ರಮ ಹೆಂಗೆ ಹಾಡ್ತೇವೆ ಹೆಂಗೆ ಬಿಡ್ತೇವೆ ಅನ್ನೋದು ನಮಗೆ ಗುರ್ತಿಲ್ಲ, ನಮಗೆ ಗುರ್ತದ ಖರೆ.
ಏನ್ರಿಪ್ಪ? ಹೌದು. ಇಲ್ಲಿ
ಇಲ್ಲಿ ಹಂಗೆ ಹಾಡ್ಬೇಕಂದ್ರ ಅವ್ರು ಹೇಳಿದ್ರು, ಅವ್ರ ಕಮಿಟಿಯವರು ನಮ್ಮ ಸುರೇಶ್ ಮಾಸ್ತರ್ ಅವರು, ಮೇಲಾಗಿ ನಮ್ಮ ಹಿರಿ ಕಾಕ ಅವ್ರು ಹೇಳಿದರು, ಏ ತಮ್ಗಳ ನೀವು ಎಲ್ಲ ಜಾಗನಾಗ ಹಂಗೆ ಹಾಡಿರಿ ಹಂಗೆ ಬಿಟ್ಟಿರಿ ಗೊತ್ತಿಲ್ಲ, ಈ ದೇವಪ್ಪ ನಗರದೊಳಗೆ ದೇವಪ್ಪ ಮುತ್ಯನ ಮುಂದೆ ಹಾಡಬೇಕಾದ್ರೆ ಇದು ಹೂ ಮಾರುವಂಥ ಜಾಗದ, ಹುಲ್ಲು ಮಾರುವಂಗೆ ನಡಿಬಾರ್ದು ಅಂತೇಳಿ
ಹಾ ಏನಂತ್ರಿ? ಏನಂತ? ಹಾ ಏ ತಮ್ಮ ಗೊತ್ತಿಲ್ಲ, ಹುಲ್ಲು ಮಾರಬಾರ್ದು ಇಲ್ಲಿ ಹೇಳ್ಯಾರ ನೇರವಾಗಿ.
ಹೇಳ್ಯಾರ.
ಹೌದು
ಅವ್ರ ಮಾತಿನಂತೆ ಹೋಗೋದು.
ಹೌದ.
ಯಾರು ಬಂದು ನಮಗೆ ವಾರ್ಲಿಂಗ್ ಮಾಡ್ತಾರಂದ್ರೆ ಅವ್ರ ಕೈಲಿ ವಾರ್ಲಿಂಗ್ ಮಾಡಿಸ್ಕೊ ಮಗನೂ ನಾ ಅಲ್ಲ, ಅವನ ಹೆಸರನ್ನು ನಾವು ತೆಗದೇ ಇಲ್ಲ.
ಇಲ್ಲ ಇಲ್ಲ. ಹೌದು.
ಖರೆ ಒಂದು ಮಾತು ಹೇಳೋದದ, ನೀವು ವಾರ್ಲಿಂಗ್ ಮಾಡೋಷ್ಟು ನಾವೇನು ಅಷ್ಟು ಮಳ್ಳಿಲ್ಲ, ನಮಗೆ ವಾರ್ಲಿಂಗ್ ಮಾಡಕ್ಕೆ ನೀನು ಬರಬೇಡನು.
ಏನಂತ್ರಿ? ಹಾ ಹೌದು, ಬರಬಾರ್ದು.
ನೀನು ನಿನ್ನ ಅಗಲಾಗಿ ನಣ ಬಿದ್ದದ ಗೌಡ್ರ ತಕ್ಕೋ.
ಹಾ ನಮ್ಮ ಕಡೆಗೆ
ನಮ್ಮ ಕಡೆಗೇನು ನಮ್ಮ ಸರ್ ಅವರು ನಾವು ಯಾವಾಗಲೂ ಹೇಳಿ ನಿನಗೆ ನಾನು, ಇದು ದೇಹ ಯಾಡಿದ್ರು ಕೂಡ ಆತ ಮಂದಿ ಅದ ಅಂತ ಹೇಳಿ ನಾನು, ಹೌದಲ್ಲ?
ಏನಂತ? ಹೌದಾ? ಹೌದು.
ಅದಕ್ಕೆ ನಮಗೆ ಕಮಿಟಿಯವ್ರು ಹೇಳಿ ಅವ್ರ ಮಾತಿಗೆ ನಾವೇನು ಹ್ಞೂ ಎತ್ತೇವೆ ಇಲ್ಲ ಹಾಂ ಎತ್ತಿರ್ತೇವೆ, ಹೌದಲ್ಲ?
ಹಾ ಹೌದು.
ಅದಕ್ಕೆ ಹೆಂಗತ್ ಕೇಳಿದ್ರೆ ನಾಗೋಣ, ಈ ದೇವಪ್ಪ ನಗರ ಗ್ರಾಮದೊಳಗ ಒಬ್ಬ ರೈತಂದು 2 ಎಕರೆ ಭೂಮಿ ಅದ.
ಹೆಂಗ್ರಿ? ಹಾ 2 ಎಕರೆ ಹೊಲ ಐತಿ.
2 ಎಕರೆ ಭೂಮಿ ಅದ ಖರೆ ಹೊಲಾರೇ ಹೆಂಗದ, ಭಾರಿ ಹೊಲ ಅದ, ಭಾರಿ ಹೊಲ ಅದ ಖರೆ.
ಹೌದು ಹೌದು, ಕರ್ಗದ. ಹಾ
ಆ ಹೊಲದಾಗ ಆ ರೈತ ಒಂದು ಬೋರ್ ಹಾಕ್ಯಾನ, ಬೋರ್ ಹಾಕ್ಯಾನ, ಒತ್ತಟ್ಟಿ ಬಾಯಿನೂ ಕೂಡ ತೆಗ್ಸ್ಯಾನ.
ಹೌದು ಹೌದು ಹೌದು
ಆ 2 ಎಕರೆ ಹೊಲದಾಗ 1 ಎಕರೆ ಕಬ್ಬು ಹಚ್ಚಾನ, 1 ಎಕರೆ ಕಬ್ಬು ಹಚ್ಚಾನ, ಅರ್ಧ ಎಕರೆ ಮೆಣಸಿನ್ಕಾಯಿ ಹಾಕ್ಯಾನ, ಅರ್ಧ ಎಕರೆ ಹಾಗಲಕಾಯಿ ಹಾಕ್ಯಾನ.
ಹೌದು. ಹಾಗಲ ಹಚ್ಚಾನ,
ಹಾಗಲ್ಲಲ್ಲೋ ಹಾಗಲಕಾಯಿ, ಹಾಂ ನೀ ಹಾಗಲಂದಿ ಐತೀನಿ, ಹಾಗಲಕಾಯಿ ಹಾಕ್ಯಾನ ಖರೆ.
ಹಾಗಲಕಾಯಿ ಹಾಗಲ ಗಿಡ. ಹೌದು ಹೌದು.
ಆ ಬೋರ್ ನೀರುನು ಕಬ್ಬಿಗೂ ಹೊಂಟಾವ, ಮೆಣಸಿನ್ಕಾಯಿಗೂ ಹೊಂಟಾವ, ಹಾಗಲಕಾಯಿನೂ ಹೊಂಟಾವ, ಬಾಯಿ ನೀರನ್ನು ಕೂಡ 3 ಬೆಳೆಗೆ ನಡೆದಾವ.
ನಡ್ದಾವು.
ಖರೆ ಮೆಣಸಿನ್ಕಾಯಿ ಖಾರದ, ಹಾಗಲಕಾಯಿ ಕೈ ಅದ, ಕಬ್ಬು ಮಾತ್ರ ರುಚಿ ಅದ.
ಖಾರ ಐತಿ, ಕೈ ಐತಿ. ಇದು ಹೆಂಗ್ರಿ?
ಇಲ್ಲೇನಾರೇ ಆ ಬೋರಿನ ನೀರಿನ ತಪ್ಪದೇನು, ಆ ಹೊಲ್ದ ಏನಾರ ತಪ್ಪದೇನು, ಆ ಹೊಲದ ಮಾಲಕನ ತಪ್ಪದೇನು?
ಏನಿಲ್ಲ ಏನಿಲ್ಲ ಏನಿಲ್ಲ.
ಸೃಷ್ಟಿಕರ್ತ ಪರಮಾತ್ಮ ಮಾಡಿಸ್ಬಿಟ್ಟಾನ.
ಹೌದು.
ಏನ್ ಮಾಡಿಬಿಟ್ಟಾನ, ಯಾನ ಮಾಡಿಬಿಟ್ಟಾನ ಅಂತ ಕೇಳಿದ್ರ, ಇವತ್ತಿನ ದಿವಸ ಹೆಂಗತ್ತ ಕೇಳಿದ್ರ, ಮೆಣಸಿನ್ಕಾಯಿ ಗುಣ ಯಾರ ಬಲಿ ಇರ್ತಾವ, ಕಬ್ಬಿನ ಗುಣ ಯಾರ ಬಲಿ ಇರ್ತಾವ, ಹಾಗಲಕಾಯಿ ಗುಣ ಯಾರ ಬಲಿ ಇರ್ತಾವ ಕೇಳು.
ಏನಂತ? ಹಾ ಹೆಂಗ್ರಿ? ಯಾರ ಬಲ್ಲಿ? ಹೌದು. ಯಾರ ಬಲ್ರಿ?
ಆ ಕಬ್ಬಿನ ಗುಣ ಯಾರ ಬಲಿ ಇರ್ತಾವ ಅಂತ ಕೇಳಿದ್ರ, ನಮ್ಮನ್ನು ಹಡದು ಬೆಳೆಸಿರ್ತಕ್ಕಂಥ ತಾಯಿ ತಂದೆ ಬಲ್ಯಕ್ಕ ರುಚಿ ಗುಣ ಇರ್ತಾವ ಪುಣ್ಯಾತ್ಮರಿ, ತಾಯಿ ತಂದೆ ಬಲ್ಯಕ್ಕ.
ಹಾ ಹೌದು.
ಹೌದಲ್ಲ?
ಹೌದು.
ಇನ್ನ ಖಾರ ಮೆಣಸಿನಕಾಯಿ ಗುಣ ಯಾರ ಬಳಿ ಇರ್ತಾವ ಅಂತ ಕೇಳಿದ್ರೆ ನಮ್ಮ ಮನ್ಯಾಗ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗಳಿಗೆ ಒಂದು ಮನೆಗೆ ಕೊಟ್ಟೆ ಅಂದ್ರೆ ಅತ್ತಿ ಮಾವ ಅಲ್ಲಿ ಆ ನಮ್ಮ ತಂಗಿಗೆ ಭಾಳ ಕಡಿ ಕತ್ತಿರ್ತಾರ.
ಹಾ, ಇದು ಹೆಂಗ?
ಅವ್ರ ಬಲ್ಯಕ್ಕೆ ಖಾರ ಗುಣ, ಅತ್ತಿ ಮಾವನ ಬಲ್ಯಕ್ಕೆ ಖಾರ ಗುಣ ಇರ್ತಾವ.
ಹೌದು ಹೌದು ಹೌದು.
ಹೌದಲ್ಲ? ಇನ್ನೇನ ಸಸಿ ಒಳ್ಳೆ ಚಂದದ ಹೇಳಿ ಅತ್ತಿ ಮಾವ ಹಿಡ್ಕೊಂಡು ಹೋದ್ರಂದ್ರ ಅಲ್ಲಿ ಚಲೋ ಇದ್ದ ಅತ್ತಿ ಮಾವಿಗೆ ಹೋಗಿ ಸಸಿ ಟಾಚರ್ ಕೊಡ್ಲಿಕ್ಕತ್ತಳಂದ್ರ ಇಂಥ ಗುಣ ಯಾರ ಬಲಿ ಇರ್ತಾವ?
ಹಾ ಹಾ,
ಹಾಗಲಕಾಯಿ ಗುಣ ಅಂತ ಕೇಳಿದ್ರೆ ಸ್ವಸ್ಥರ ಬಲಿ ಇರ್ತಾವ ಪುಣ್ಯಾತ್ಮರೇ.
ಹೌದಾ? ಹೌದು ಹೌದು.
ಹೌದಲ್ಲ? ಹಂಗ ಸೃಷ್ಟಿಕರ್ತ ಪರಮಾತ್ಮ ಮಾಡಿಬಿಟ್ಟಾನ. ಈಗ 1 ಲೀಟರ್ ನೀರಿನ ಬಾಟ್ಲಿ ತಗೊಳಕ್ ಹೋರಿ 20 ರೂಪಾಯಿ ಕೇಳ್ತಾರ.
ಮಾಡಿಟ್ಟಾನ. ಕೇಳ್ತಾರ.
ಅಂಡಾಜ ಪಿಂಡಾಜ ಜಲಾಜ ಉದ್ಭವಜ ಇರುವ 84 ಲಕ್ಷ ಜೀವರಾಶಿಗಳಿಗೆ ನೀರು ಕೊಟ್ಟು ಪರಮಾತ್ಮ ಏನಾರ ಬಿಲ್ ಕೇಳೇನೆ ನಿಮ್ಗ?
ಏನಿಲ್ಲ.
ಹಾ, ಈಗ ಒಂದು ಹೋಟೆಲಕ್ಕೆ ಹೋಗಿ ನೀವು ಊಟ ಮಾಡ್ಬೇಕಾದ್ರ 50 ಇಲ್ಲ 60 100 ರೂಪಾಯಿ ತನಕ ನಿಮ್ಗೆ ಬಿಲ್ ಮಾಡ್ತಾರ.
ಇಲ್ಲ. ಮಾಡ್ತಾನ.
ಆ ಪರಮಾತ್ಮ ಎಲ್ಲರಿಗೆ ನಮಗೆ ಹೊಟ್ಟೆ ತುಂಬ ಅನ್ನ ಕೊಟ್ಟಾನ. ಅವ ಏನಾರ ಬಿಲ್ ಕೇಳೇನೇನು?
ಏನಿಲ್ಲ.
ಕೇಳಿಲ್ಲ.
ಕೇಳಿಲ್ಲ.
ಇನ್ನು ಇದನ್ನ ಒತ್ತಾಟಿರ್ಲಿ.
ಇರ್ಲಿ.
ಇನ್ನು 1 ತಿಂಗಳು ಹೋಯ್ತು, 2 ತಿಂಗಳು ಹೋಯ್ತು ಅಂದ್ರೆ ಕರೆಂಟ್ ನಾವು ಬಿಲ್ ತುಂಬಲಿಲ್ಲ ಅಂದ್ರೆ ಕರೆಂಟ್ KB ಅವ್ರು ಬಂದು ಕರೆಂಟ್ ಕಟ್ ಮಾಡ್ತಾರ.
ಹಾ, ಕಟ್ ಮಾಡ ವೈರ್ ಒಗಿತಾರ ತಳಗ.
ಇಡೀ ಜಗತ್ತಕ್ಕೆ ಬೆಳಕು ಕೊಟ್ಟಿರ್ತಕ್ಕಂಥ ಪರಮಾತ್ಮ ನಮ್ಮದು ಏನಾರು ವಯರ್ ಕಟ್ ಮಾಡ್ಯಾನೇನು?
ಏನಿಲ್ಲ, ಬರದೆ ಸೂರ್ಯ ಬರಂಗ್ ಬರವನೇವ.
ಹಾ, ಅದಕ್ಕೆ ಇದು ಸೃಷ್ಟಿಕರ್ತ ಪರಮಾತ್ಮ ಮಾಡಿಟ್ಟಾನ.
ಹೌದು ಹೌದು
ಮಾಡಿಟ್ಟಿರ್ತಕ್ಕಂಥ ಇವತ್ತು ನಮ್ಮ ಸುರೇಶ್ ಮಾಸ್ತರ್ ಅವರು, ಅವ್ರ ಹಿರಿ ಕಲಾವಂತರು ನಾಡ ಎಲ್ಲ ತಿರುಗಾಡಿ ಜೈಬೇರಿ ಹೊಡೆದಾರ ಅವರು.
ಹೌದು. ಹೊಡೆದಾರ.
ಖರೆ ಅವ್ರದ್ದು ನೋಡಿ ನಾವು ಕಲ್ತು ಹಾಡಕತ್ತಿರ ವಿನಃ ಇದು ನಮ್ಮ ಸ್ವಂತ ಕಲೆ ಅಲ್ಲ ಅಂತಕ್ಕಂಥ ಮಾತ ಕೇಳು.
ಹೇಳಿ. ಹಾ ಹಾ, ಹೆಂಗ?
ಏ ತಂಡ ಕರ್ಕೊಂಡು ಮಾಳಪ್ಪ ಜತ್ತೆ ನಾರಾಯಣಪುರ ಬಿಟ್ಟರ್ ಸಜ್ಜನ ಉಳದ ಕತೆ ಮುಂದಿನ ಸಂದಿಲ್ಲ.
ಮ್ಯಾಗ ಅಂದಿನಾಗ. ಹೌದಾ?
ಏ ಶಿವನಿಗೆ ಶಿವರಾಯನ ಕವಿಗಳು ಜಗದಾಗ ತಿಳಿತಾವ್ರಿ ಎಲ್ಲರಿಗ.
ಎಲ್ಲರಿಗ
ಆ ಶಿವನಿಗೆ ಶಿವರಾಯನ ಕವಿಗಳು ಪಿಂಟು ಮಾಸ್ತರ್ ಹಾಡವ ಸಬದಾಗ.
ಏ ಬಾಳ ಸಣ್ಣ ಅಂತ ಬಾಂಡರ ಕೊಟ್ಟು ಕರ್ಸ್ಯಾರ ಇಲ್ಲಿ ನಿಮಗ, ಸುಳ್ಳ ಹೇಳಿ ಮಾಡಬ್ಯಾಡ್ರ ಬೆಳಗ. ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಕ್ವಾಣೂರ ಮಠದಾಗ.
ಕರಿ ಕಟ್ಟಿದ ಹಬ್ಬ ಹಾಕಿ ಮಠದಾಗ
ದೈಗೊಂಡ ಗೌಡ ಕರಿ ಕಟ್ಟಿದ ಹಬ್ಬ ಕ್ವಾಣೂರ ಮಠದಾಗ.
ಕರಿ ಕಟ್ಟಿದ ಹಬ್ಬ ಹಾಕಿ.